ನಮಸ್ಕಾರ, ನೀವು ನೋಡ್ತಿದ್ದೀರಾ ನ್ಯೂಸ್ I, ನಾನು ಪ್ರಮೋದ್ ಬೋಪಣ್ಣ. ಕೊಡಗು ಜಿಲ್ಲೆಯ ಜಿಲ್ಲಾಧಿಕಾರಿ ಹೊರಡಿಸಿರೋ ಆದೇಶಕ್ಕೆ ಬೆಲೆನೇ ಇಲ್ವಾ? ಯಾರು ಏನ್ ಬೇಕಾದರೂ ಮಾಡಬಹುದಾ? ಹಾಗಂತ ನಾನ್ ಕೇಳ್ತಾ ಇಲ್ಲ, ಕೊಡಗಿನ ಜನರೇ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಜಿಲ್ಲಾಧಿಕಾರಿ ಹೊರಡಿಸಿರೋ ಆದೇಶಕ್ಕೆ ವಿರುದ್ಧವಾಗಿ ಕೆಲವರು ವರ್ತಿಸ್ತಾ ಇರೋದು. ಹೌದು, ಮಡಿಕೇರಿ ತಾಲೂಕಿನ ಉಡತ್ಮೊಟ್ಟೆ ಗ್ರಾಮದ ರಸ್ತೆ ಬದಿಯಲ್ಲೇ ಅತ್ಯಾಕರ್ಷಕ ಗ್ಲಾಸ್ ಬ್ರಿಡ್ಜ್ ಒಂದು ಓಪನ್ ಆಗಿದೆ. ಇದು ಶುರುವಾಗಿ ಕೆಲವೇ ತಿಂಗಳಲ್ಲಿ ಪ್ರವಾಸಿಗರನ್ನ ಇನ್ನಿಲ್ಲದ ಹಾಗೆ ಅಟ್ರಾಕ್ಟ್ ಮಾಡಿದೆ. ಇದರಿಂದ ಕೊಡಗಿನ ಟೂರಿಸಂಗೆ ಒಂದು ಹೊಸ ಕಳೆ ಕೂಡ ಬಂದಿರೋದು ಸುಳ್ಳಲ್ಲ. ಯಾವಾಗ ಈ ವರ್ಷ ಮಳೆ ಜಾಸ್ತಿ ಆಯಿತೋ ಹೊಸ ಸಮಸ್ಯೆಗಳು ಶುರುವಾಗತ್ತೆ. ಉಡತ್ಮೊಟ್ಟೆಯ ಗ್ಲಾಸ್ ಬ್ರಿಡ್ಜ್ನ ಸಕ್ಸಸ್ ನೋಡಿ ಆತ ಅಬಿಫಾಲ್ಸ್ ರಸ್ತೆಯ ನಂದಿಮೊಟ್ಟೆ ಬಳಿಯಲ್ಲೂ ಕೂಡ ಬೃಹತ್ತಾದ ಗ್ಲಾಸ್ ಬ್ರಿಡ್ಜ್ ಓಪನ್ ಆಗುತ್ತೆ. ಆದರೆ ಈ ಗ್ಲಾಸ್ ಬ್ರಿಡ್ಜ್ ಬುಡದಲ್ಲಿ ಮಣ್ಣು ಜಾರೋದಕ್ಕೆ ಶುರುವಾಗಿ ಆತಂಕ ಎದುರಾಗುತ್ತೆ. ಈ ಸಂದರ್ಭದಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಕೊಡಗಿನ ಡಿ ಸಿ ವೆಂಕಟರಾಜ್ ಅವರು ಆದೇಶವೊಂದನ್ನು ಹೊರಡಿಸ್ತಾರೆ. ಏನು ಅಂದ್ರೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಡಿಯಲ್ಲಿ ಎರಡೂ ಗ್ಲಾಸ್ ಬ್ರಿಡ್ಜ್ಗಳ ಎಲ್ಲಾ ಬಗೆಯ ಬಳಕೆಯನ್ನ ನಿಷೇಧ ಮಾಡಿ ಇದೇ ಜೂನ್ ಇಪ್ಪತ್ತೊಂಬತ್ತಕ್ಕೆ ಆದೇಶ ಮಾಡ್ತಾರೆ. ಮುಂದಿನ ಆದೇಶದವರೆಗೂ ಗ್ಲಾಸ್ ಬ್ರಿಡ್ಜ್ ತೆರೆಯೋ ಹಾಗಿಲ್ಲ ಅಂತ ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಆದ್ರೆ ಇದೀಗ ಉಡತ್ಮೊಟ್ಟೆಯಲ್ಲಿರೋ ಗ್ಲಾಸ್ ಬ್ರಿಡ್ಜ್ಗೆ ಪ್ರವಾಸಿಗರು ಅನಧಿಕೃತವಾಗಿ ಪ್ರವೇಶ ಮಾಡ್ತಾ ಇರೋದು ಕಂಡು ಬಂದಿದೆ. ಇದರ ಬಗ್ಗೆ ಗ್ಲಾಸ್ ಬ್ರಿಡ್ಜ್ ಮಾಲೀಕರನ್ನ ಕೇಳಿದ್ರೆ ಅದು ನಮ್ಮ ಹೋಮ್ ಸ್ಟೇಗೆ ಬಂದಂಥ ಗೆಸ್ಟನ್ನ ಮಾತ್ರ ಕಳಿಸ್ತಿದ್ದೇವೆ ಅಂತ ಹೇಳ್ತಿದಾರಂತೆ. ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದ್ರೆ ಗ್ಲಾಸ್ ಬ್ರಿಡ್ಜ್ಗೆ ಟೂರಿಸ್ಟ್ಗಳು ಅನಧಿಕೃತವಾಗಿ ಪ್ರವೇಶ ಮಾಡಿರೋದಂತೂ ಸತ್ಯ. ಗ್ಲಾಸ್ ಬ್ರಿಡ್ಜ್ ತೆರೆಯುವಂತೆ ಆದೇಶ ಹೊರಡಿಸಿಲ್ಲ ಅಂತ ಡಿ ಸಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಈ ಥರದ್ದು ಮುಂದಿನ ಆದೇಶ ಬಂದಿಲ್ಲ ಅಂತ ಅದು ಸೇಮ್ ಆರ್ಡರ್ ನಡೀತಿದೆ. ಅದು ಜನರ ಸೇಫ್ಟಿ ನಮಗೆ ಪ್ರಾಥಮಿಕತೆ ಇರ್ತದೆ.
ಹಾಗಾದ್ರೆ ಡಿ ಸಿ ಆದೇಶಕ್ಕೆ ಬೆಲೆ ಇಲ್ವಾ? ಹೊಸ ಪರಿಷ್ಕೃತ ಆದೇಶ ಹೊರಡಿಸೋ ಮೊದಲೇ ನಿಯಮ ಉಲ್ಲಂಘಿಸಿ ಗ್ಲಾಸ್ ಬ್ರಿಡ್ಜ್ ತೆರೆದದ್ದು ತಪ್ಪಲ್ವಾ ಅಂತ ಸ್ಥಳೀಯರು ಕೇಳ್ತಾ ಇದ್ದಾರೆ.
ಇದು ಅವಶ್ಯಕತೆಯೇ ಇಲ್ಲ. ನೇಚರ್ ನೋಡಬೇಕಾದ್ರೆ ಒಂದು ಒಂದು ಬೆಟ್ಟ ಹತ್ತಿದ್ರೆ ಎಲ್ಲ ಕಾಣ್ತದೆ, ಇದನ್ನು ಆ ಮೇಲೆ ಹತ್ತಿ ನೋಡೋಕ್ಕೇನಿಲ್ಲ. ಇದಕ್ಕೆ ಕರೆಕ್ಟಾಗಿ ಟೂರಿಸಮ್ ಇದೆ. ಟೂರಿಸಮ್ ಅಂದರೆ ಟ್ಯಾಕ್ಸಿ ಡ್ರೈವರ್ಸ್ ಕರ್ಕೊಂಬರ್ತಾರೆ, ಅವ್ರು ಅಲ್ಲಿ ನಿಲ್ಲಿಸ್ತಾರೆ, ಅವ್ರಿಗೆ ಪಾಪ ತೋರಿಸ್ತಾರೆ, ಅವರಿಗೆ ನೂರು ರೂಪಾಯಿ ಸಿಗ್ತದೆ. ಇನ್ನೂರು ರೂಪಾಯಿ ಚಾರ್ಜ್, ನೂರು ರೂಪಾಯಿ ಟ್ಯಾಕ್ಸಿಯವ್ರಿಗೆ ಕೊಡ್ತಾರೆ. ಇದು ಸಿಸ್ಟಮ್ಯಾಟಿಕ್ ಎಕ್ಸ್ಪ್ಲಾಯ್ಟೇಷನ್ ನಡೀತದೆ. ಗ್ಲಾಸ್ ಬ್ರಿಡ್ಜ್ಗಳ ಅವಶ್ಯಕತೆಯೇ ಇಲ್ಲ.
ಕೊಡಗು ಪ್ರವಾಸೋದ್ಯಮ ಜಿಲ್ಲೆ ನಿಜ. ಪ್ರವಾಸೋದ್ಯಮವನ್ನೇ ನಂಬಿ ಸಾವಿರಾರು ಮಂದಿ ಬದುಕನ್ನ ಕಟ್ಕೊಂಡಿದ್ದಾರೆ. ಆದರೆ ಈ ಪ್ರವಾಸೋದ್ಯಮ ಪರಿಸರಕ್ಕೆ ಪೂರಕವಾಗಿರಬೇಕು ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಈ ನಿಟ್ಟಿನಲ್ಲಿ ಪ್ರವಾಸೋದ್ಯಮಿಗಳು ಜಿಲ್ಲಾಡಳಿತ ಚಿಂತನೆ ನಡೆಸಲಿ ಅನ್ನೋದು ಜನರ ಒಂದು ಅಭಿಪ್ರಾಯ.